ಇದನ್ನು ಯೂಸ್ ಮಾಡೋದು ಹೇಗಂತಂದರೆ ರಾತ್ರಿ ಮಲಗಬೇಕಾದ್ರೆ ಹಾಕೊಂಡು ಮಲಗಬೇಕು. ಹೇರ್ ಫಾಲ್ ಪ್ರಾಬ್ಲಮ್ ಇರೋರು ಯೂಸ್ ಮಾಡ್ಬೋದು. ಇದು ತಲೆಗೆ ತಂಪು ಮಾಡೋದ್ರ ಮೂಲಕ ನಿದ್ದೆ ಕೂಡ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಬಿಳಿ ಕೂದಲು ಏನಾದರೂ ಆಗಿದ್ರೆ ಅದು ನೆಕ್ಸ್ಟ್ ಬರೋ ಕೂದಲುಗಳು ಕಪ್ಪಾಗಿ ಬರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಒಂದ್ಸತಿ ತಗೊಂಡವರು ಮತ್ತೆ ಮತ್ತೆ ಬಂದು ತಗೊತಾ ಇದ್ದಾರೆ, ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾರೆ ಜನಗಳು. ಆಯುರ್ವೇದದಲ್ಲಿ ಹೇಗೆ ಹೇಳಿದ್ದಾರೆ ಅದ್ರ ಪ್ರಕಾರನೇ ಹೇಗೆ ಮಾಡಬೇಕು, ಗಿಡಮೂಲಿಕೆಗಳನ್ನು ನಾವು ಸ್ವತಃ ಬೆಳೆದು ಮಾಡ್ತಾ ಇದ್ದೀವಿ. ಪ್ರಿಸರ್ವೇಟಿವ್ ಕೂಡ ನಾವು ಹಾಕಿರಲ್ಲ, ಅಷ್ಟು ಪ್ಯೂರಿಫೈ ಆಗಿ ಮಾಡ್ತೀವಿ. ಮತ್ತು ಇದಕ್ಕೆ ಉಪಯೋಗಿಸಿರೋ ಎಣ್ಣೆ ಕೂಡ ಗಾಣದ ಎಣ್ಣೆ ಅಂತ ಹೇಳ್ಬಿಟ್ಟು.
ಕೆಲವೊಬ್ಬರು ನೂರು ಹಾಕಿದ್ದೀವಿ ಅಂತಾರೆ, ಕೆಲವೊಬ್ಬರು ನೂರೈವತ್ತು ಹಾಕಿದ್ದೀವಿ ಅಂತಾರೆ ಇಂಗ್ರೀಡಿಯೆಂಟ್ಸು. ಆ್ಯಕ್ಚುಲಿ ರೆಫರೆನ್ಸಲ್ಲಿ ಇರುವಂಥದ್ದು ಹತ್ತೆ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ನಿಧೀಶ್ ಅಂತ ಹೇಳಿ. ನಾನು ಧನ್ವಂತರಿ ಅನ್ನೋ ಒಂದು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಹಾಗೂ ನನ್ನದೇ ಆದ ಒಂದು ಕ್ಲಿನಿಕ್ ಕೂಡ ಇದೆ. ಇತ್ತೀಚೆಗೆ ನಮ್ಮ ಕ್ಲಿನಿಕಲ್ಲಿ ನಂಬರ್ ಆಫ್ ಪೇಷಂಟ್ಸ್ ಯಾವುದಕ್ಕೆ ಜಾಸ್ತಿ ಇದೆ ಅಂತಂದರೆ ಹೇರ್ ಫಾಲ್ ಪ್ರಾಬ್ಲಮ್ಮು, ಈ ಥರ ಅಸಿಡಿಟಿ ಪ್ರಾಬ್ಲಮ್, ಈ ಥರ ತುಂಬ ಬೇರೆ ಬೇರೆ ಥರ ಪ್ರಾಬ್ಲಮಿಗೆ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೊಂದು ಹೇರ್ ಆಯಿಲ್ ಅಂತ ಹೇಳ್ಬಿಟ್ಟು ಒಂದು ಮಾಡಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಹೇರ್ ಆಯಿಲ್ ಇದು. ಇದರಲ್ಲಿ ಎರಡು ವೆರೈಟಿ ಬರುತ್ತೆ, ಒಂದು ಒನ್ ಫಿಫ್ಟಿ ಎಮ್ ಎಲ್ ಹಾಗೂ ಹಂಡ್ರೆಡ್ ಎಮ್ ಎಲ್. ನಮ್ಮ ಗುರುಗಳು ಒಬ್ಬರು ಇಪ್ಪತ್ತು ವರ್ಷದ ಎಕ್ಸ್ಪೀರಿಯೆನ್ಸ್ ಇರೋವಂಥ ಒಬ್ಬರು ಗುರುಗಳ ಹತ್ರ ಹೋಗ್ಬಿಟ್ಟು ಅವ್ರ ಹತ್ರ ಕೇಳಿ ನಾವು ಯಾವ ಥರ ಹೇರ್ ಆಯಿಲ್ ಬೆಸ್ಟ್ ಥರದಲ್ಲಿ ಮಾಡ್ಬೋದು, ಆಯುರ್ವೇದದಲ್ಲಿ ಹೇಗೆ ಹೇಳಿದ್ದಾರೆ ಅದೇ ಥರದಲ್ಲಿ ಸಂಹಿತದಲ್ಲಿ ಹೇಗೆ ಹೇಳಿದ್ದಾರೆ ಅದ್ರ ಪ್ರಕಾರನೇ ಹೇಗೆ ಮಾಡಬೇಕು, ಎಷ್ಟು ಚೆನ್ನಾಗಿ ಕ್ವಾಂಟಿ ಕ್ವಾಲಿಟಿ ಕೊಡ್ಬೋದು ಅಂತ ಹೇಳ್ಬಿಟ್ಟು ನಾವು ಅದನ್ನ ಕೇಳಿಬಿಟ್ಟು ಮಾಡಿರೋಂಥ ಒಂದು ಪ್ರಾಡಕ್ಟ್ ಇದು. ಇದರಲ್ಲಿ ನಾವು ಹತ್ತು ಥರದ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರ್ತೀವಿ. ಈ ಎಲ್ಲ ಗಿಡಮೂಲಿಕೆಗಳನ್ನು ನಾವು ಬೆಳೆದು ಸ್ವತಃ ಬೆಳೆದು ಅಥವಾ ರೈತರ ಹತ್ರ ಒಂದಷ್ಟನ್ನು ಬೆಳೆಸಿ ನಾವು ತೊಗೊಂಬಂದು ಮಾಡ್ತಾ ಇದ್ದೀವಿ. ಇದನ್ನು ಯೂಸ್ ಮಾಡೋದು ಹೇಗಂತಂದರೆ ರಾತ್ರಿ ಮಲಗಬೇಕಾದ್ರೆ ಹಾಕೊಂಡು ಮಲಗಬೇಕು, ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿದ್ರೆ ಆಯಿತು.
ಈಗ ಕೂದಲಲ್ಲಿ ಬರೋ ಯಾವ್ಯಾವ ಪ್ರಾಬ್ಲಮ್ ಇದು ಯೂಸ್ ಮಾಡೋದು?
ಸರ್, ಇದು ನೋಡಿ ನಿಮಗೆ ಹೇರ್ ಫಾಲ್ ಪ್ರಾಬ್ಲಮ್ ಇರೋರು ಯೂಸ್ ಮಾಡ್ಬೋದು. ಮತ್ತು ಹೇರ್ ಥಿನ್ನಿಂಗ್ ಆಗ್ತಾ ಇದೆ, ಮತ್ತು ತುಂಬ ಬೇಬಿ ಹೇರ್ಸ್ ಅಂತ ಚಿಕ್ಕ ಚಿಕ್ಕ ಹೇರ್ಸ್ಗಳಿದ್ದಾವೆ, ಅದು ಬೆಳೀತಾ ಇಲ್ಲ, ಈ ಥರ ಪ್ರಾಬ್ಲಮಿಗೆ ಯೂಸ್ ಮಾಡ್ಬೋದು. ಮತ್ತು ಬಿಳಿ ಕೂದಲು ಏನಾದರೂ ಆಗಿದ್ದರೆ ಅದು ನೆಕ್ಸ್ಟ್ ಬರೋ ಕೂದಲುಗಳು ಕಪ್ಪಾಗಿ ಬರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಇದೆ ಹೇರ್ ಆಯಿಲು. ಮತ್ತು ಇದ್ರ ಇನ್ನೊಂದು ಬೆನಿಫಿಟ್ಸ್ ಏನಂದರೆ ತಲೆಗೆ ತಂಪು ಮಾಡೋದ್ರ ಮೂಲಕ ನಿದ್ದೆ ಕೂಡ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಟ್ರೆಸ್ ರಿಲೇಟೆಡ್ ಏನಾದರೂ ಹೇರ್ ಫಾಲ್ ಆಗ್ತಾಯಿದ್ರೆ ತುಂಬ ಚೆನ್ನಾಗಿ ನಿದ್ದೆ ಬರೋದ್ರ ಮೂಲಕ ಆ ಥರ ಪ್ರಾಬ್ಲಮ್ ಏನಾದರೂ ಇದ್ರೂ ಸರಿ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ ಇದು.
ಇದು ಹಚ್ತಾ ಇದ್ರೆ ಎಷ್ಟು ದಿನದಲ್ಲಿ ರಿಸಲ್ಟ್ ಬರುತ್ತೆ?
ಸರ್, ಇದು ನಿಮಗೆ ಹೇರ್ ಫಾಲ್ ಅನ್ನೋದೇನಿದೆ ಅಥವಾ ಡ್ಯಾಂಡ್ರಫ್ ಏನಿದೆ ಅದೆಲ್ಲ ವಿತಿನ್ ಫಿಫ್ಟೀನ್ ಟ್ವೆಂಟಿ ಡೇಸ್ ಒಳಗೆ ರಿಸಲ್ಟ್ ಗೊತ್ತಾಗುತ್ತೆ. ಬಟ್ ಹೊಸ ಕೂದಲು ಬರಬೇಕು ಮತ್ತು ಕೂದಲು ತಿನ್ನಾಗಿರೋಂಥದ್ದು ತಿಕ್ಕಾಗಬೇಕು, ಈ ಥರದ್ದೆಲ್ಲ ನೋಟಿಸ್ ಮಾಡಬೇಕಂದ್ರೆ ಅಟ್ಲೀಸ್ಟ್ ಮಿನಿಮಮ್ ಎರಡರಿಂದ ಮೂರು ತಿಂಗಳು ತಗೊಳುತ್ತೆ. ಅದಕ್ಕೋಸ್ಕರ ನಾವು ತ್ರೀ ಮಂತ್ಸ್ ಪ್ಯಾಕೇಜ್ ಅಂತ ಕೂಡ ಮಾಡಿದ್ದೀವಿ. ನೀವು ನೋಡ್ತಾ ಇರ್ಬೋದು. ಜೊತೆಗೆ ಇಲ್ಲಿ ಒಂದು ಇಮ್ಯುನಿಟಿ ಬೂಸ್ಟರ್ ಅಂತ ಇದೆ. ಈ ಇಮ್ಯುನಿಟಿ ಬೂಸ್ಟರ್ ಏನಪ್ಪ ಅಂದರೆ ನಿಮಗೆ ಇಂಟರ್ನಲ್ ತೊಗೊಳಕ್ಕೆ. ಈಗ ಎಷ್ಟೋ ಜನಕ್ಕೆ ಬರೀ ಕೂದಲಿಗೆ ಹೇರ್ ಆಯಿಲ್ ಹಾಕಿದ್ರೆ ಸಾಕಾಗಲ್ಲ. ಈಗ ದೇಹದ ಒಳಗಿನ ಸಮಸ್ಯೆಗಳಿರುತ್ತೆ, ವಿಟಮಿನ್ಸ್ ಕಮ್ಮಿ ಆಗಿರ್ಬೋದು, ಪ್ರೋಟೀನ್ಸ್ ಕಮ್ಮಿ ಆಗಿ ಈ ಥರ ಏದ ಯಾವುದೇ ಕಾರಣದಿಂದ ಅಥವಾ ತುಂಬ ಹೀಟ್ ಜಾಸ್ತಿ ಆಗಿಬಿಟ್ಟು ಹೇರ್ ಫಾಲ್ ಆಗ್ತಾ ಇರ್ಬೋದು. ಇಂಥ ಸಮಸ್ಯೆಗಳೆಲ್ಲ ಏನಿರುತ್ತೆ ಇದನ್ನು ಸರಿಯಾಗಿ ಸರಿ ಮಾಡಬೇಕು, ದೇಹದ ಒಳಗಿನ ಸಮಸ್ಯೆ ಒಳಗಿಂದನೇ ಸರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸಪ್ಲಿಮೆಂಟ್ ಆಗಿ ಕೊಡ್ತೀವಿ ಹೇರ್ ಆಯಿಲ್ ಜೊತೆಗೆ. ಇದೇನು ಮಾಡುತ್ತೆ ಅಂದರೆ ದೇಹದ ಒಳಗಿನ ಸಮಸ್ಯೆಗಳೇನೇನಿರುತ್ತೆ ಅದನ್ನು ಸರಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಸರ್, ಇದನ್ನ ಯಾರ್ಯಾರು ಬಳಸ್ಬೋದು?
ಯಾರ್ಯಾರು ಬಳಸಬಾರ್ದು?
ಸರ್, ಇದು ಯಾವ ಎನಿ ಏಜ್ ಗ್ರೂಪ್ ಅವರು ಉಪಯೋಗಿಸ್ಬೋದು. ಇಮ್ಯುನಿಟಿ ಬೂಸ್ಟರ್ ಮಾತ್ರ ಹತ್ತು ವರ್ಷದ ಮೇಲಿನವರು ಉಪಯೋಗಿಸ್ಲಿ ಅಂತ ಹೇಳ್ತೀವಿ. ಹೇರ್ ಆಯಿಲ್ ಯಾರು ಬೇಕಾದರೂ ಯೂಸ್ ಮಾಡ್ಬೋದು.
ಸರ್, ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ವಾ?
ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಬರಲ್ಲ. ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಇದು. ಯಾವುದೇ ಥರ ಕೆಮಿಕಲ್ಸ್ ಹಾಕಿರಲ್ಲ, ಈವನ್ ಒಂದು ಪ್ರಿಸರ್ವೇಟಿವ್ ಕೂಡ ನಾವು ಹಾಕಿರಲ್ಲ. ಅಷ್ಟು ಪ್ಯೂರಿಫೈ ಆಗಿ ಮಾಡ್ತೀವಿ. ಮತ್ತು ಇದಕ್ಕೆ ಉಪಯೋಗಿಸಿರೋ ಎಣ್ಣೆ ಕೂಡ ಗಾಣದ ಎಣ್ಣೆ ಅಂತ ಹೇಳ್ಬಿಟ್ಟು ಮೋಸ್ಟ್ ಪ್ಯೂರಿಫೈಡ್ ಎಣ್ಣೆ ತೊಗೊಂಬಂದು ಯೂಸ್ ಮಾಡ್ತಾ ಇದ್ದೀವಿ. ಮತ್ತು ಇದಕ್ಕೆ ಬಳಸುವ ಇಂಗ್ರೀಡಿಯೆಂಟ್ಸ್ ಏನಿದೆ, ಗಿಡಮೂಲಿಕೆಗಳು, ಅದನ್ನು ಕೂಡ ಪ್ರತಿಯೊಂದನ್ನು ಫಸ್ಟಿಗೆ ತರೋಕ್ಕೂ ಮುಂಚೆ ಲ್ಯಾಬ್ ಟೆಸ್ಟ್ ಮಾಡಿ ತಂದುಬಿಟ್ಟು, ಆಮೇಲೆ ಒಂದು ಸತಿ ಪ್ರೊಡಕ್ಷನ್ ಆದಮೇಲೆ ಒಂದು ಸತಿ ಎಷ್ಟು ಎಫಿಕೆಸಿ ಇದೆ ಇದ್ರದ್ದು ಅನ್ನೋದು ನೋಡೋದಕ್ಕೋಸ್ಕರ ಲ್ಯಾಬ್ ಟೆಸ್ಟ್ ಮಾಡಿಸ್ಬಿಟ್ಟು ತೊಗೊಂಬಂದು ನೆಕ್ಸ್ಟು ಕೊಡ್ತೀವಿ. ಒಂದು ಸತಿ ಮಾಡೋದಕ್ಕೆ ನಮಗೆ ಐದರಿಂದ ಏಳು ದಿನ ತಗೊಳುತ್ತೆ.
ಸರ್, ಇದನ್ನ ಯೂಸ್ ಮಾಡ್ತಿರೋ ಫೀಡ್ಬ್ಯಾಕ್ ಎಲ್ಲ ಹೆಂಗಿದೆ?
ಸರ್, ಇದು ಯೂಸ್ ಮಾಡ್ತಿರೋರು ತುಂಬ ಚೆನ್ನಾಗಿ ನಮಗೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ನಮಗೆ ಒಂದು ಸತಿ ತೊಗೊಂಡವರು ಮತ್ತೆ ಮತ್ತೆ ಬಂದು ತೊಗೊತಾ ಇದ್ದಾರೆ. ರೆಗ್ಯುಲರಾಗಿ ಯೂಸ್ ಮಾಡ್ತಾರೆ ಜನಗಳು.
ಸರ್, ಇದ್ರ ಕಾಸ್ಟ್ ಎಷ್ಟಾಗುತ್ತೆ?
ಇದು ಒಂದು bottle one fifty M L ಇದೆ. ಇದು ನಿಮಗೆ ಮುನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ ಒಂದು ಬಾಟಲಿಗೆ. ಇನ್ನೊಂದು ನಿಮ್ಗೆ ನೋಡ್ತಾ ಇರ್ಬೋದು, ಇದು ಹಂಡ್ರೆಡ್ ಎಮ್ ಎಲ್ ಬಾಟಲು, ಇದಕ್ಕೆ ಇನ್ನೂರ ಹತ್ತು ರೂಪಾಯಿ ಆಗುತ್ತೆ. ಜೊತೆಗೆ ನಿಮ್ಮದೊಂದು ತ್ರೀ ಮಂತ್ಸ್ ಪ್ಯಾಕಿಂಗ್ ಅಂತ, ತ್ರೀ ಮಂತ್ಸ್ ಕೋರ್ಸ್ ಅಂತ ಮಾಡಿದ್ದೀವಿ. ಈ ತ್ರೀ ಮಂತ್ಸ್ ಕೋರ್ಸಲ್ಲಿ ಏನಂತಂದರೆ ನಿಮಗೆ ಮೂರು ಬಾಟಲ್ ಹೇರ್ ಆಯಿಲ್ ಬರುತ್ತೆ, ಮತ್ತು ಈ ಥರದ್ದು ಮೂರು ಬಾಕ್ಸ್ ಕಷಾಯಂ ಟೀ ಬರುತ್ತೆ ನಿಮಗೆ. ಸೊ ಇದು ನಿಮಗೆ ಒಂದು ಬಾಕ್ಸಲ್ಲಿ ನಿಮಗೆ ಕಷಾಯಂ ಟೀ ಏನಿದೆ, ಒಂದು ಬಾಕ್ಸಲ್ಲಿ ಹನ್ನೆರಡು ಡಿಪ್ ಬ್ಯಾಗ್ಗಳಿರುತ್ತೆ. ಇದನ್ನು ಹೇಗೆ ಬಳಸೋದು ಹೇಗಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಇದರೊಳಗೆ ಡಿಪ್ ಬ್ಯಾಗ್ ಇರುತ್ತೆ. ಒಂದು ಡಿಪ್ ಬ್ಯಾಗ್ನ ಬಿಸಿ ನೀರೊಳಗೆ ಎರಡರಿಂದ ಮೂರು ನಿಮಿಷ ಡಿಪ್ ಮಾಡಿಬಿಟ್ಟು ತೆಗೆದು ಕುಡಿದ್ರಾಯ್ತು. ಈ ಥರ ಒಂದು ದಿನ ಬಿಟ್ಟು ಒಂದು ದಿನ ಕುಡಿಬೇಕು, ದಿನಾನೂ ಕುಡಿಯೋ ನೆಸಿಟಿ ಇರಲ್ಲ. ಒಂದು ಮೂರು ಬಾಕ್ಸ್ ಕಳ್ಸೋದ್ರಿಂದ ನಾವು ಎಪ್ಪತ್ತೆರಡು ದಿನಕ್ಕಾಗುತ್ತೆ ನಿಮಗೆ ಕಷಾಯಂ ಟೀ ಅನ್ನೋದು. ಮತ್ತು ಒನ್ ಫಿಫ್ಟಿ ಎಮ್ ಎಲ್ ಮೂರು ಬಾಟಲ್ ಕೊಡ್ತೀವಿ. ಆಫರ್ ಇರುತ್ತೆ ನಿಮಗೆ. ಆಫರ್ ಏನು ಅಂತ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ತಿಳ್ಕೊಂಡು ಕಳಿಸ್ಕೊಡ್ತೀವಿ. ಡೈರೆಕ್ಟ್ ಹೋಮ್ ಡೆಲಿವರಿ ಆಪ್ಷನ್ಸ್ ಕೂಡ ಇರುತ್ತೆ ನಮ್ಮಲ್ಲಿ. ಈ ಪ್ರಾಡಕ್ಟ್ ನಿಮಗೆ ಹೇಗೆ ಬೈ ಮಾಡಬೇಕಂದ್ರೆ ಎರಡು ಥರದಲ್ಲಿ ಬೈ ಮಾಡ್ಬೋದು. ಒಂದು ನಮ್ಮದು ವೆಬ್ಸೈಟ್ ಇದೆ, Swadhayu ಡಾಟ್ ಇನ್ ಅಂತ ಹೇಳ್ಬಿಟ್ಟು, ಅದಕ್ಕೆ ಹೋಗಿ ಬೈ ಮಾಡ್ಬೋದು. ಇಲ್ಲ ಅಂತಂದರೆ ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅದು ನಿಮಗೆ ತೋರಿಸ್ತೀವಿ, ಅದಕ್ಕೆ ಹೋಗಿ ಕಾಲ್ ಮಾಡ್ಬೋದು. ನಿಮಗೆ ತ್ರೀ ಮಂತ್ಸ್ ಪ್ಯಾಕೇಜ್ ಆಫರ್ಸ್ ಎಲ್ಲ ಅದರಲ್ಲಿ ಸಿಗುತ್ತೆ.
ಸರ್, ನಿಮ್ಮದು ಸ್ಟೋರ್ ಎಲ್ಲಿ ಬರುತ್ತೆ?
ಸರ್, ನಮ್ಮ ಸ್ಟೋರ್ ನಿಮಗೆ Sringeri bus stand near hundred meters ಆಗುತ್ತೆ. ಮತ್ತು ಕೆಲ್ಲರ್ ಸೂಪರ್ ಬಜಾರ್ ಅಂತ ಹೇಳ್ಬಿಟ್ಟು ಅದರ ಆಪೋಸಿಟ್ ಇದೆ. ನಮ್ಮ ಸ್ಟೋರಿಗೂ ಬೇಕಾದರೆ ಬಂದು ನೀವು ಪರ್ಚೇಸ್ ಮಾಡ್ಬೋದು.
ನಮಸ್ತೆ. ಈಗ ಡಾಕ್ಟರ್ ನಿಧೀಶ್ ಅವರು ಹೇಳ್ದಂಗೆ ಹೇರ್ ಆಯಿಲ್ ಎಲ್ಲ ಅವರು ತೋರಿಸಿದ್ದಾರೆ. ಅದು ಮ್ಯಾನುಫ್ಯಾಕ್ಚರಿಂಗ್ ಹೇಗೆ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾವು ತಾಮ್ರದ ಪಾತ್ರೆನೇ ಯೂಸ್ ಮಾಡ್ತೀವಿ ಅಥವಾ ಹಿತ್ತಾಳೆ ಪಾತ್ರೆ. ಜೊತೆಗೆ ಒಲೆಯಲ್ಲಿ, ಸೌದೆ ಒಲೆಯಲ್ಲೇ ಹಾಕಿ ಬೇಯಿಸ್ತೀವಿ. ಅಂದರೆ ಗ್ಯಾಸು ಆ ಥರ ಬೇರೆ ಯಾವುದು ಯೂಸ್ ಮಾಡಲ್ಲ. ನಾವು ಮೂರು ವರ್ಷದ ಹಿಂದೆ ಶುರು ಮಾಡಿದಾಗ ನೀವು ನೋಡ್ಬೋದು, ಈ ಥರ ಪಾತ್ರೆಯಲ್ಲಿ ಮಾಡ್ತಾಯಿದ್ವಿ. ಬಟ್ ಅದು ಐವತ್ತು ನೂರು ಬಾಟ್ಲ್ ಅಷ್ಟೇ ಆಗ್ತಾಯಿತ್ತು. ಸೊ ಡಿಮ್ಯಾಂಡ್ ಜಾಸ್ತಿ ಆಗಿದ್ದರಿಂದ ಇವಾಗ ದೊಡ್ಡ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀವಿ.
ವಾರಕ್ಕೆ ಒಂದು ಬ್ಯಾಚು ಅಂತ ಒಂದು ಸಾವಿರ ಬಾಟ್ಲು ಹಾಗೆ ಮಾಡ್ತೀವಿ ವಾರಕ್ಕೆ. ಇದೇ ಥರ ತಿಂಗಳಿಗೆ ನಾಲ್ಕು ಬ್ಯಾಚ್ ಮಾಡ್ತಾಯಿದ್ದೀವಿ ಸದ್ಯಕ್ಕೆ. ಇದಕ್ಕೆ ಒಟ್ಟು ಹತ್ತು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ. ಅದರಲ್ಲಿ ಐದು ಮಾತ್ರ ಎಲೆನೇ ಹಾಕ್ತೀವಿ, ಅಂದರೆ ಫ್ರೆಶ್ ಡ್ರಗ್ಸ್ ಅಂತ. ಇನ್ನು ಐದು ಇಂಗ್ರೀಡಿಯೆಂಟ್ಸು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಯೂಸ್ ಮಾಡ್ತೀವಿ. ಹಸಿ ಎಲೆಗಳನ್ನು ಭೃಂಗರಾಜ ಆಗಿರ್ಬೋದು ಅಥವಾ ನೆಲ್ಲಿಕಾಯಿ ಆಗಿರ್ಬೋದು, ಅವನ್ನು ನಾವು ಈಗ ರೈತರ ಹತ್ರ ಕೊಂಡ್ಕೊಳ್ತೀವಿ. ಮಲೆನಾಡು ಭಾಗದಲ್ಲಿ ಬಹಳಷ್ಟು ಸಿಗ್ತವೆ, ತೋಟದಲ್ಲಿ ಬೆಳೆದಿರ್ತವೆ, ಅದನ್ನು ತೊಗೊಳ್ತೀವಿ. ಈಗ ಆಯುರ್ವೇದ ಹೇರ್ ಆಯಿಲ್ ಅಂತ ಎಲ್ಲರೂ ಮಾಡ್ತಾಯಿದ್ದಾರೆ ಮನೆಯಲ್ಲಿ. ಬಟ್ ಆ್ಯಕ್ಚುಲಿ ರೆಫರೆನ್ಸು ಅಂತ ಇರುವುದು ನಮ್ಮ ಸಂಹಿತ ಅಂತ ಇರುತ್ತೆ, ಚರಕ ಸಂಹಿತ ಅಥವಾ ಅದಕ್ಕೆ ಒಂದು ಸಬ್ಜೆಕ್ಟ್ ಇದೆ, ಭೈಷಜ್ಯ ಕಲ್ಪನಾ ಅಂತ. ಆಯುರ್ವೇದಿಕ್ ಮೆಡಿಸಿನ್ ಪ್ರಿಪೇರ್ ಮಾಡೋದು ಹೇಗೆ ಅಂತಲೇ ಒಂದು ಸಬ್ಜೆಕ್ಟ್ ಇದೆ. ಅದರಲ್ಲಿ ಹೇಗೆ ರೆಫರೆನ್ಸ್ ಇರುತ್ತೋ ಅದರ ಪ್ರಕಾರನೇ ಮಾಡ್ತಾಯಿದ್ದೀವಿ. ಅಂದರೆ ಈಗ ಹೊಸ ಹೊಸದು ಅಂತ ಕೆಲವೊಬ್ಬರು ನೂರು ಹಾಕಿದ್ದೀವಿ ಅಂತಾರೆ, ಕೆಲವೊಬ್ಬರು ನೂರೈವತ್ತು ಹಾಕಿದ್ದೀವಿ ಅಂತಾರೆ ಇಂಗ್ರೀಡಿಯೆಂಟ್ಸು. ಬಟ್ ಆ್ಯಕ್ಚುಲಿ ರೆಫರೆನ್ಸಲ್ಲಿ ಇರುವಂಥದ್ದು ಹತ್ತೆ. ಸೊ ನಾವು ಅವ್ರು ಹೇಗೆ ಹೇಳಿದಾರೋ ಹಾಗೆ ಮಾಡ್ತಾಯಿದ್ದೀವಿ. ಸೊ ಈಗ ಯಾವುದೋ ಹೊಸದು ಮಾಡಿ ಅದರಿಂದ ತೊಂದರೆ ಅನುಭವಿಸೋಕ್ಕಿಂತ ಯಾವುದು ಈಗ ಸಾವಿರಾರು ವರ್ಷದಿಂದ ವರ್ಕ್ ಆಗ್ತಾ ಇದೆಯೋ ಅದನ್ನೇ ಪ್ರಾಪರಾಗಿ ಮಾಡೋಣ ಅಂತ ಹೇಗೆ ಹೇಳಿದಾರೋ ಹಾಗೆ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಸರ್, ಇದು ಮ್ಯಾನುಫ್ಯಾಕ್ಚರ್ ಯೂನಿಟ್ ಹೇಗೆ ಸರ್ ಶುರುವಾಗಿದೆ?
ಇದು ನಾವು ಹೆಚ್ಚು ಕಮ್ಮಿ ಕಾಲೇಜಲ್ಲಿ ಇದ್ದಾಗಲೇ ಕೆಲವು ಐದು ವರ್ಷದ ಹಿಂದೆ ಪ್ರಾಡಕ್ಟೆಲ್ಲ ಮಾಡ್ತಾಯಿದ್ವಿ. ಬಟ್ ಇದಕ್ಕೆ ಒಂದು ಬ್ರ್ಯಾಂಡ್ ಥರ ಅಥವಾ ಒಂದು ಕಂಪ್ನಿ ಥರ ರೂಪ ಕೊಡೋಣ ಅಂತ ಒಂದು ಎರಡು ವರ್ಷದ ಹಿಂದೆ ಆಯುರ್ವಿಶಾರದ ಫಾರ್ಮುಲೇಷನ್ಸ್ ಅಂತ ಒಂದು ಕಂಪ್ನಿ ರಿಜಿಸ್ಟರ್ ಮಾಡಿಸಿದ್ವಿ. ಅದರಲ್ಲಿ ನಮ್ಮದೇ ಟ್ರೇಡ್ ಮಾರ್ಕ್ ಇದೆ, ಸ್ವದಾಯು ಅಂತ ಬ್ರ್ಯಾಂಡ್ ನೇಮು. ಸೊ ನೀವು ನೋಡ್ಬೋದು, ಅದ್ರ ಲೈಸೆನ್ಸಿಂಗ್ ಎಲ್ಲ ಇದೆ. ಸೊ ಅದೇ ಬ್ರ್ಯಾಂಡ್ ಅಂಡರಲ್ಲಿ ಇವಾಗ ಹತ್ತು ಪ್ರಾಡಕ್ಟ್ ಮಾಡಿ ಕೊಡ್ತಾಯಿದ್ದೀವಿ. ಎರಡು ವರ್ಷದ ಹಿಂದೆ ಅದು ಪ್ರಾಪರಾಗಿ ಲಾಂಚ್ ಮಾಡಿಸಿದ್ವಿ ಶೃಂಗೇರಿ ಜಗದ್ಗುರು ವಿಧುಶೇಖರ ಭಾರತಿ ಸ್ವಾಮಿಗಳ ಹತ್ರ. ನೋಡ್ಬೋದು, ಎಲ್ಲ ಹೇರ್ ಆಯಿಲ್ ಆಗಿರ್ಬೋದು ಅಥವಾ ಕಷಾಯಂ ಟೀ ಇವನ್ನೆಲ್ಲ ಲಾಂಚ್ ಮಾಡಿಸಿ ಪ್ರಾಪರಾಗಿ ಒಂದು ಕಂಪ್ನಿ ರೂಪದಲ್ಲಿ ಮಾಡ್ತಾಯಿದ್ದೀವಿ.